ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Iran ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ನಿಮಗೆ ಗೊತ್ತೇ ಇದೆ. ಕಳೆದ 4-5 ದಿನಗಳಿಂದ ಪ್ರತಿ ದಿನವೂ ಸಹ ಎರಡೂ ದೇಶಗಳು ಒಂದರ ಮೇಲೊಂದು ಬಾಂಬುಗಳನ್ನು ಹಾಕ್ಕೊಳ್ತಿದೆ. ಅಮೇರಿಕಾದಿಂದ ಪ್ರೇರಿತರಾಗಿ ಅಥವಾ ಅಮೇರಿಕಾ ಹೇಳಿದಂತೆ ಇರಾನನ್ನು ಹೇಗಾದರೂ ಮಾಡಿ ಅದರ ಪರಮಾಣು ಯೋಜನೆಯಿಂದ ಹಿಂದೆ ಸರಿಸಬೇಕು, ಪರಮಾಣು ಬಾಂಬನ್ನು ಅದು ತಯಾರಿಸಬಾರ್ದು, ಅದಕ್ಕೆ ಅಮೇರಿಕಾ ಜೊತೆ ಒಂದು ನ್ಯೂಕ್ಲಿಯರ್ ಅಗ್ರಿಮೆಂಟ್ ಮಾಡಿಕೊಳ್ಳುವಂತೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅಮೇರಿಕಾ ಇಸ್ರೇಲನ್ನು ಚೂ ಬಿಡ್ತು. ಇಸ್ರೇಲು ಚೂ ಬಿಟ್ಟಿದ ತಕ್ಷಣವೇ ಹೋಗಿ Iran ಮೇಲೆ ಒಂದಷ್ಟು ಅಟ್ಯಾಕ್ ಮಾಡ್ತು, ಅಣು ಸ್ಥಾವರಗಳ ಮೇಲೇ ಅಟ್ಯಾಕ್ ಮಾಡ್ತು, ಅಣು ವಿಜ್ಞಾನಿಗಳನ್ನು ಕೊಲೆ ಮಾಡ್ತು, ಒಂದಷ್ಟು ಸೇನಾ ಅಧಿಕಾರಿಗಳು ಸಹ ಅದರಲ್ಲಿ ಜೀವ ಕಳ್ಕೊಂಡ್ರು, ನಾಗರಿಕರು ಸಹ ಸಾಕಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ. ಇಲ್ಲಿ ಅವರಿಗೆ 400ಕ್ಕೂ ಹೆಚ್ಚು ಜನ ಇರಾನಲ್ಲಿ ಜೀವ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಕ್ಕೆ ಪ್ರತಿಯಾಗಿ Iran ಸಹ ಅಟ್ಯಾಕ್ ಮಾಡಿದೆ. ಆಪರೇಷನ್ ಟ್ರೂ ಪ್ರಾಮಿಸ್ ಅನ್ನುವಂತಹ ಹೆಸರಿನಲ್ಲಿ ಒಂದು ಅಟ್ಯಾಕ್ ಮಾಡಿದೆ. ಈಗ ಇಸ್ರೇಲ್ ಮೇಲೂ ಸಹ ಬಾಂಬುಗಳು ಬೀಳ್ತಾ ಇದೆ. ಅವರ ಏನು ಆ್ಯಂಟಿ ಮಿಸೈಲ್ ಸಿಸ್ಟಮ್ ಏನಿದೆ, ಐರನ್ ಡೋಮ್ ಅಂತ ತುಂಬ ಫೇಮಸ್ ಆಗಿರುವಂತಹ ಐರನ್ ಡೋಮ್, ಶಕ್ತಿಯುತವಾದಂಥದ್ದು ಅಂತ ಏನು ಹೇಳ್ತಾರೆ, ಅದನ್ನು ಸಹ ಸೀಳಿಕೊಂಡು ಅಥವಾ ಅದನ್ನು ಉಲ್ಲಂಘಿಸಿಕೊಂಡು ಇರಾನಿನ ಒಂದಷ್ಟು ಮಿಸೈಲ್ಗಳು ಇಸ್ರೇಲ್ ಮೇಲೆ ಬೀಳ್ತಾ ಇದೆ. ಟೆಲ್ ಅವೀವ್ ಇಸ್ರೇಲ್ನ ರಾಜಧಾನಿ ಮೇಲೆ ಬೀಳ್ತಾ ಇದೆ. ಅಲ್ಲಿಯೂ ಸಹ ಸಾವು ನೋವುಗಳಾಗ್ತಿದ್ದಾವೆ. ಅಲ್ಲಿನ ನಾಗರಿಕರಿಗೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಎಲ್ಲರನ್ನು, ಇಸ್ರೇಲ್ನ ಎಲ್ಲ ಜನರನ್ನು ಬಂಕರ್ಗೆ ಕಳಿಸುವಂತಹ ಕೆಲಸವನ್ನು ಇಸ್ರೇಲ್ ಮಾಡ್ತಾ ಇದೆ. ಅದರ ಜೊತೆಗೆ ಇಸ್ರೇಲ್ನಲ್ಲಿ ಒಂದಷ್ಟು ಆರ್ಮಿ ಹೆಡ್ ಕ್ವಾರ್ಟರ್ಸು, ಆರ್ಮಿ ಬಿಲ್ಡಿಂಗ್ಗಳನ್ನು Iran ಟಾರ್ಗೆಟ್ ಮಾಡ್ತಾ ಇದೆ. ಸೊ ಇದಿಷ್ಟು ನಿನ್ನೆ ಮೊನ್ನೆ ಎಲ್ಲ ನಡೆದಿರುವಂಥ ಬೆಳವಣಿಗೆ. ಆದರೆ ಇವತ್ತು ಹೊಸದಾಗಿ ನಡೀತಾ ಇರೋ ಬೆಳವಣಿಗೆ ಏನು ಅಂತಂದರೆ, ಇಸ್ರೇಲ್ ಬಹಳ ಆತಂಕಕ್ಕೆ ಒಳಗಾಗಿದೆ. ಕಾರಣ, ಅಮೇರಿಕ ನೇರವಾಗಿ ನಾನು ಯುದ್ಧಕ್ಕೆ ಭಾಗವಹಿಸೋದಿಲ್ಲ ಅಂತ ಹೇಳ್ಬಿಡ್ತು, ಜೊತೆಗೆ ನೀವು ಯುದ್ಧ ವಿರಾಮ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತು. ಇರಾನ್ಗೂ ಹೇಳ್ತಾ ಇದೆ, ಯುದ್ಧ ವಿರಾಮ ಮಾಡ್ಕೊಳ್ಳಿ, ಸಾಕು ಜಗಳ ಆಡಿದ್ದು. ಅದಕ್ಕೆ ಒಂದು ಎಕ್ಸಾಂಪಲ್ ಆಗಿ ನಮ್ಮ ನರೇಂದ್ರ ಮೋದಿ ಅವ್ರನ್ನು ಹೇಳ್ಕೊಂಡು ಬಂದ್ಬಿಟ್ರು ಟ್ರಂಪ್. ಇವತ್ತೊಂದು ಹೇಳಿಕೆಯನ್ನು, ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಎಕ್ಸಲ್ಲಿ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಾನು ಯುದ್ಧ ವಿರಾಮ ಮಾಡಿಸಿದ್ದೀನಲ್ಲ, ಅದೇ ರೀತಿಯಲ್ಲಿ Iran ಮತ್ತು ಇಸ್ರೇಲ್ ನಡುವೆನೂ ಯುದ್ಧ ವಿರಾಮ ಮಾಡಿಸ್ತೀನಿ ಅಂತ. ಸೊ ಅಲ್ಲಿಗೆ ಮೋದಿಯವರನ್ನು ಅಲ್ಲಿಯೂ ಸಹ ಟ್ರಂಪ್ ಬಿಡ್ತಾ ಇಲ್ಲ, ನಿರಂತರವಾಗಿ ಬ್ಯಾಕ್ ಟು ಬ್ಯಾಕ್ ಮೋದಿನ ಓಡಿಸ್ಕೊಂಡು ಬರ್ತಾನೆ ಇದ್ದಾರೆ. ಸೊ ಅದು ಬಿಡಿ, ಅದು ಬೇರೆ ವಿಚಾರ, ಅದು ಈ ಕಡೆ ಸಂಬಂಧಪಟ್ಟಿದ್ದು. ಈಗ Iran ಮತ್ತು Israel ಸಂಬಂಧಗಳನ್ನು ಅಥವಾ ನಡುವಿನ ಸಂಘರ್ಷವನ್ನು ನೋಡೋದಾದರೆ ಇಸ್ರೇಲ್ಗೆ ಅದು ಆತಂಕ ಆಗಿದೆ. ಯಾಕಂದರೆ ಅಮೇರಿಕ ನೇರವಾಗಿ ಬರ್ತಿಲ್ಲ. ಯುರೋಪಿನ ದೇಶಗಳು ಸಹ ಎಷ್ಟು ಓಪನ್ ಆಗಿ ಬರಬೇಕಿತ್ತೋ ಅಷ್ಟು ಓಪನ್ ಆಗಿ ಇಸ್ರೇಲ್ನ ನೆರವಿಗೆ ಬರ್ತಾ ಇಲ್ಲ. ಸೊ ಏನು ಮಾಡಬೇಕು ಇಸ್ರೇಲ್ ಅನ್ನುವಂತಹದ್ದು ಇಸ್ರೇಲ್ನ ದೊಡ್ಡ ಆತಂಕ ಆಗಿದೆ. ಅದು ನಾನು ಹೇಳ್ತಾ ಇಲ್ಲ, ಅಮೇರಿಕದ ಬ್ರಾಡ್ಕಾಸ್ಟಿಂಗ್ ಕಂಪನಿ ಫಾಕ್ಸ್ ನ್ಯೂಸ್ ಹೇಳ್ತಾ ಇದೆ. ಫಾಕ್ಸ್ ನ್ಯೂಸ್ ತನ್ನ ಸುದ್ದಿಯಲ್ಲಿ ಹೇಳ್ತಾ ಇದೆ, ಅಮೇರಿಕ ಹಿಂದೆ ಹೋಗಿರೋದ್ರಿಂದ ಅಥವಾ ಅಮೆರಿಕ ನೇರವಾಗಿ ನಾನು ಪಾಲ್ಗೊಳ್ಳೋದಿಲ್ಲ ಅಂತ ಹೇಳಿರೋದ್ರಿಂದ ಇಸ್ರೇಲ್ಗೆ ಸಾಕಷ್ಟು ಆತಂಕ ಆಗಿದೆ. ಮುಂದೇನು ಅನ್ನುವಂತಹ ಪ್ರಶ್ನೆ ಇಸ್ರೇಲ್ಗೆ ಕಾಡ್ತಾ ಇದೆ. ಇಸ್ರೇಲ್ ಏನು ಮಾಡಬೇಕು, ಏನಾಗಬಹುದು ಮುಂದಕ್ಕೆ? ಯಾಕೆ ಅಂದರೆ ಅದರಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಒಂದು, ಇರಾನ್ನ ಅಣು ಯೋಜನೆ ಏನಿದೆಯಲ್ಲ, ಅಣು ಬಾಂಬ್ ತಯಾರಿಸೋದು, ಆಟಮಿಕ್ ಬಾಂಬ್ ತಯಾರು ಮಾಡುವಂತಹ ಪ್ರಕ್ರಿಯೆ ಅಥವಾ ಯೋಜನೆ, ಅದು ಯಾವ ಘಟ್ಟದಲ್ಲಿದೆ ಅನ್ನುವುದು ಇಸ್ರೇಲ್ಗೆ ಪಕ್ಕಾ ಗೊತ್ತಿಲ್ಲ. ಅದು ಇನ್ನೊಂದು ತಿಂಗಳು 2 ತಿಂಗಳೊಳಗಡೆ ಅಣು ಬಾಂಬ್ ತಯಾರಿಸುವ ಹಂತಕ್ಕೆ ಬೆಳೆದು ಬಿಟ್ಟಿದೆಯಾ, ಅಷ್ಟು ಇಂಪ್ರೂವ್ ಆಗಿಬಿಟ್ಟಿದೆಯಾ, ಮುಂದುವರೆದು ಬಿಟ್ಟಿದೆಯಾ ಅನ್ನುವ ಆತಂಕ ಇದೆ. ಹಾಗೇನಾದರೂ ಆದರೆ Iran ಫಸ್ಟು ತನ್ನ ಅಣುಬಾಂಬನ್ನು ತಗೊಂಡು ಬಂದು ಇಸ್ರೇಲ್ ಮೇಲೆ ಹಾಕ್ಬಿಟ್ರೆ ಏನು ಗತಿ? ಆ ಭಯ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇರಾನ್ನ ನಾಯಕರೊಬ್ಬರು ಇವತ್ತು ಹೇಳಿದ್ದಾರೆ, ಪಾಕಿಸ್ತಾನ ನಮಗೆ ಅಣುಬಾಂಬ್ ಕೊಡುತ್ತೆ ಅಥವಾ ಪಾಕಿಸ್ತಾನನೇ ನೇರವಾಗಿ ಹೋಗಿ ಇಸ್ರೇಲ್ ಮೇಲೆ ಅಣುಬಾಂಬನ್ನು ಹಾಕ್ಬಿಡುತ್ತೆ ಅನ್ನುವಂತಹ ಬೆದರಿಕೆಯನ್ನು Iran ಕಡೆಯಿಂದ ಹಾಕಿದ್ದಾರೆ. ಅದು ಸಹ ಇಸ್ರೇಲ್ಗೆ ಈಗ ದೊಡ್ಡ ಆತಂಕವಾಗಿದೆ. ಇನ್ನೊಂದು ಕಡೆ ನಿನ್ನೆ ರಾತ್ರಿ ಇಸ್ರೇಲ್ ಒಂದು ಆಯಿಲ್ ರಿಫೈನರಿ ಮೇಲೆ ಅಟ್ಯಾಕ್ ಮಾಡಿದೆ. ಇರಾನಲ್ಲಿರುವಂತಹ ಒಂದು ಅನಿಲ ತೈಲ ಉತ್ಪಾದನಾ ಘಟಕದ ಮೇಲೆ ದಾಳಿ ಮಾಡಿದೆ, ಕ್ಷಿಪಣಿಯನ್ನು ಹಾಕಿದೆ, ಅದಕ್ಕೆ ಬೆಂಕಿ ಬಿದ್ದಿದೆ. ಅಲ್ಲಿ Iran ಮತ್ತೆ ಕತಾರ್ ಎರಡೂ ದೇಶಗಳ ಆಯಿಲ್ ರಿಫೈನರಿಗಳಿದ್ದಾವೆ, ಸಹಯೋಗದಲ್ಲಿ ನಡೀತಾ ಇರುವಂತಹ ರಿಫೈನರಿ ಅದು. Iran ಕಡೆಗಿರುವಂತಹದಕ್ಕೆ ಮಾತ್ರ ನಾವು ಅಟ್ಯಾಕ್ ಮಾಡಿದ್ದೀವಿ, ಇರಾನ್ದು ಆಯಿಲ್ ಸಪ್ಲೈ ಈಗ ನಿಂತೋಗಿದೆ ಅಂತ ಹೇಳ್ತಿದೆ. ಆದರೆ ಕತಾರು ಸಹ ಇದಕ್ಕೆ ಖ್ಯಾತೆ ತೆಗೆಯುವಂತಹ ಆತಂಕ ಇದೆ. ಕತಾರ್ ಖ್ಯಾತೆ ತೆಗೆದ್ರೆ ಕತಾರ್ ಸೀದಾ ಅಮೆರಿಕಾಗೆ ಕಂಪ್ಲೇಂಟ್ ಮಾಡುತ್ತೆ. ಯಾಕೆಂದರೆ ಕತಾರ್ ಅಮೆರಿಕದ ಸಹಯೋಗಿ. ಅಮೆರಿಕ ಆಗ ಇಬ್ಬಂದಿತನಕ್ಕೆ ಬಂದ್ಬಿಡುತ್ತೆ. ಮೊದಲೇ ನಾವು ನೇರವಾಗಿ ಯುದ್ಧಕ್ಕೆ ಬರೋದಿಲ್ಲ, ನೀವು ಸೀಸ್ ಫೈರ್ ಮಾಡ್ಕೊಳ್ಳಿ ಅಂತ ಇಸ್ರೇಲ್ಗೆ ಹೇಳ್ತಿದೆ. ಇದರ ನಡುವೆ ಕತಾರ್ ಅನ್ನುವಂತಹ ದೇಶ ಹೋಗಿ ಅಮೆರಿಕಗೆ ದೂರು ಕೊಟ್ಟರೆ ಇಸ್ರೇಲ್ ಅವರು ನಮ್ಮ ಆಯಿಲ್ ರಿಫೈನರಿ ಮೇಲೂ ದಾಳಿ ಮಾಡ್ತಿದ್ದಾರೆ ಅಂತ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅಮೆರಿಕ ಇಕ್ಕಟ್ಟಿಗೆ ಸಿಗಾಕೊಳ್ಳುತ್ತೆ. ಆಗ ಇಸ್ರೇಲ್ ಮೇಲೆ ಇನ್ನೂ ದೊಡ್ಡ ಒತ್ತಡ ಆಗುತ್ತೆ, ಸೀಸ್ ಫೈರ್ ಮಾಡ್ಕೊಳ್ಳೇಬೇಕು ನೀವು ಅನ್ನುವಂತಹ ಒತ್ತಡವನ್ನು ಅಮೆರಿಕ ಮತ್ತು ಟ್ರಂಪ್ ಹಾಕುವಂತಹ ಸಾಧ್ಯತೆ ಇದೆ. ಅಮೆರಿಕ ಇಸ್ರೇಲ್ಗೆ ಒಂದು ರೀತಿ ಜೊತೆಲಿ ಇದ್ದೀನಿ ಅಥವಾ ಇಲ್ಲ ಅನ್ನೋ ರೀತಿಯಲ್ಲಿ ಮೊದಲೇ ಮಾಡಿತ್ತು. ಆ ದಾಳಿ ಏನು Iran ಮೇಲೆ ಮೊದಲ ದಾಳಿ ನಡೆದಿತ್ತಲ್ಲ ಮೊನ್ನೆ ಇಸ್ರೇಲ್ ಕಡೆಯಿಂದ, ಅದಕ್ಕೂ ಮೊದಲು ನೆತನ್ಯಾಹುವನ್ನ ಅಮೆರಿಕಾಗೆ ಕರೆಸ್ಕೊಳ್ಳಾಗಿತ್ತು, ಟ್ರಂಪ್ ಜೊತೆಯಲ್ಲಿ ಮಾತುಕತೆ ಆಗಿತ್ತು. ಟ್ರಂಪೇ ಚೂ ಬಿಟ್ಟಿದ್ದು, Iran ಅಣು ಒಪ್ಪಂದಕ್ಕೆ ಒಪ್ತಾ ಇಲ್ಲ, ಅವ್ರಿಗೆ ಟೈಮ್ ಕೊಟ್ಟಿದ್ವಿ, ಆ ಟೈಮ್ ಮುಗಿದಿದೆ, ನೀವು ಅಟ್ಯಾಕ್ ಮಾಡಿ ಅಂತ. ಆ ಸಂದರ್ಭದಲ್ಲಿ ನೆತನ್ಯಾಹು ಒಂದು ಪ್ರಸ್ತಾವನೆಯನ್ನು ಇಡ್ತಾರೆ. ಏನು ಅಂತಂದರೆ, ಇರಾನ್ನ ಸರ್ವೋಚ್ಚ ನಾಯಕ ಖೆಮಿನೆ ಅವರನ್ನು ಕೊಂದುಬಿಡೋಣ, ಮುಗಿಸ್ಬಿಡೋಣ, ಸದ್ದಾಂ ಹುಸೇನ್ ಕೊಂದಂತೆ, ಆಗ ನಮಗೆ ಈಸಿ ಆಗುತ್ತೆ, ಗದಾಫಿನ್ ಕೊಂದಂತೆ ಈಸಿ ಆಗುತ್ತೆ ಅಂತ ಹೇಳಿದಾಗ ಅಮೇರಿಕ ಅಧ್ಯಕ್ಷ ಟ್ರಂಪ್ ಅದಕ್ಕೆ ಒಪ್ಪಲಿಲ್ಲ. ಬೇಡವೇ ಬೇಡ, ಅಂತಹ ಕೆಲಸ ಮಾಡೋದು ಬೇಡ. ಯಾಕೆ ಅಂದರೆ Iran ಪರಮಾಣು ಯೋಜನೆ ಯಾವ ಹಂತದಲ್ಲಿದೆ ಅಂತ ಗೊತ್ತಿಲ್ಲ, ಅದು ಆಲ್ಮೋಸ್ಟ್ ರೆಡಿಯಾಗಿದ್ದರೆ ಆತಂಕ ಆಗುತ್ತೆ. ಪ್ಲಸ್ ಸರ್ವೋಚ್ಚ ನಾಯಕನನ್ನು ಕೊಂದುಬಿಟ್ರೆ ಅಲ್ಲಿನ ಸೈನ್ಯಕ್ಕೆ ಯುದ್ಧ ವಿರಾಮಕ್ಕೆ ಬರೋದಕ್ಕೆ ಅವಕಾಶನೇ ಇರೋದಿಲ್ಲ. ಸಂಪೂರ್ಣ ದೊಡ್ಡ ಮಟ್ಟದ ದಾಳಿ ಯುದ್ಧಕ್ಕೆ ಬರಬೇಕಾಗುತ್ತೆ, ಅದು ಬಂದುಬಿಡುತ್ತೆ. ಆಗ ಅಣು ಒಪ್ಪಂದವೇ ನಡೆಯೋದಿಲ್ಲ Iran ಜೊತೆ. ನನಗೆ ಅಣು ಒಪ್ಪಂದ ಆಗೋದೇ ಮುಖ್ಯ. Iran ಗೆ ಯಾವುದೇ ಕಾರಣಕ್ಕೂ ಸಹ ಅಣುಬಾಂಬುಗಳು ಲಭ್ಯ ಆಗಬಾರದು, ಅದನ್ನು ತಡಿಬೇಕು. Iran ನ ಯೋಜನೆಯನ್ನು ಸ್ಥಗಿತ ಮಾಡೋಂಗೆ ಮಾಡಬೇಕು. ಅಣು ಒಪ್ಪಂದಕ್ಕೆ ನಾವು ಸಹಿ ಹಾಕಿಸ್ಕೋಬೇಕು, ಅದೇ ನಮ್ಮ ಅಂತಿಮ ಗುರಿ. ಖೇಮಿನೇಯನ್ನು ಕೊಲ್ಲೋದಕ್ಕೆ ನಾನು ಒಪ್ಪೋದಿಲ್ಲ, ಖೇಮಿನೇನೆ ಅವರನ್ನು ಕೊಲ್ಲೋದಕ್ಕೆ ನಾನು ಒಪ್ಪೋದಿಲ್ಲ ಅಂತ ಟ್ರಂಪ್ ಸ್ಪಷ್ಟವಾಗಿ ಹೇಳಿದ್ದು ಈಗ ಇಸ್ರೇಲ್ಗೆ ದೊಡ್ಡ ತಲೆನೋವಾಗಿದೆ. ಏನೇ ಇದ್ರೂ ಸಹ ನಗರಗಳ ಮೇಲೆ ದಾಳಿ ಮಾಡ್ಬೋದು, ಅದು ಸಹ ಇಂದು ಸಾಮಾನ್ಯ ಪ್ರಜೆಗಳಿರುವಂತಹ, ನಾಗರಿಕರಿರುವಂತಹ ಏರಿಯಾಗಳ ಮೇಲೆ ದಾಳಿ ಮಾಡಿದ್ರೆ ಇಸ್ರೇಲ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಬರುತ್ತೆ. ಕೇವಲ ಮಿಲಿಟ್ರಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಸ್ಥಳಗಳ ಮೇಲೆ ಮಾತ್ರ Israel ದಾಳಿ ಮಾಡಬೇಕು. ಆದ್ದರಿಂದ ಈಗ Israel ಒಂದು ರೀತಿಯಲ್ಲಿ ಏನು ಮಾಡಬೇಕು, ಮುಂದೆ ಮುಂದೆ ನಮ್ಮ ಗತಿ ಏನು? Iran ಲ್ಲಿ ಅದು ಆ ರೀತಿ ಇದೆಯಾ? ಪಾಕಿಸ್ತಾನ ಬೆದರಿಕೆ ಹಾಕಿದೆ, ಪಾಕಿಸ್ತಾನ ನಮಗೆ ಅಣುಬಾಂಬ್ ಹಾಕ್ತೀನಿ ಅಂತ ಬೇರೆ ಹೆದರಿಸ್ಬಿಟ್ಟಿದೆ. ಈ ಎಲ್ಲದರ ನಡುವೆ ಅಮೆರಿಕ ಕೈ ಕೊಡ್ತಾ ಇದೆ, ಯುರೋಪ್ ಸಾಥ್ ಕೊಡ್ತಾ ಇಲ್ಲ. Iran ಮೇಲೆ ಯುದ್ಧ ಆರಂಭಿಸ್ಬಿಟ್ಟಿದ್ದೀವಿ, ನಾವು ಹಿಂದಕ್ಕೆ ಹೋಗೋಕ್ಕಾಗಲ್ಲ. ಇದೆಲ್ಲದರ ನಡುವೆ Iran ಸ್ಪಷ್ಟವಾಗಿ ಹೇಳಿದೆ, no talks, no ceasefire, ಮಾತುಕತೆ ಇಲ್ಲ, ಯುದ್ಧ ವಿರಾಮ ಇಲ್ಲ. ನಮ್ಮ ಮೇಲೆ ಅಟ್ಯಾಕ್ ಆಗಿದೆ, ನಮ್ಮ ದೇಶದ ಸಾರ್ವಭೌಮತ್ವವನ್ನು ನಾವು ಕಾಪಾಡ್ಕೊಳ್ತೀವಿ, ನಾವು ಪ್ರತಿದಾಳಿ ನಡೆಸೇ ನಡೆಸ್ತೀವಿ ಅಂತ ಮುಂದುವರಿಸ್ತಾ ಇದೆ. ಇದು ಸಹ ಇಸ್ರೇಲ್ಗೆ ದೊಡ್ಡ ಆತಂಕವಾಗಿ ಕಾಡ್ತಾ ಇದೆ. ಸೊ ಫಾಕ್ಸ್ ನ್ಯೂಸ್ ಹೇಳದಂಗೆ ಈಗ ಇದಕ್ಕೆ ಇಸ್ರೇಲ್ಗೆ ದೊಡ್ಡ ಆತಂಕ ಏನಂದರೆ ತನ್ನ ಅಸ್ತಿತ್ವಕ್ಕೆ ಧಕ್ಕೆ ಬರಬಹುದಾ? ಅಣುಬಾಂಬುಗಳ ಭಯ ಒಂದು ಕಡೆ, ಅಮೇರಿಕ ಮತ್ತು ಯುರೋಪ್ ದೇಶಗಳ ಏನು ಬೆನ್ನಿಗೆ ಚೂರಿ ಹಾಕಿದೆ ಅಂತ ಕರೀಬೋದು, ಅಥವಾ ಅಸಹಕಾರ, 100% ಸಹಕಾರ ಕೊಡ್ತಿಲ್ಲ ಅನ್ನುವಂಥ ಸನ್ನಿವೇಶ ಒಂದು ಕಡೆ. ಇದಿಷ್ಟು ಈಗ ನಡೀತಾ ಇರುವಂತಹ ಒಂದು ಬೆಳವಣಿಗೆಗಳು. ಸೊ ಇದರ ಬಗ್ಗೆ ಏನೇ ಬೆಳವಣಿಗೆಗಳಿದ್ರೂ ಸಹ ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.